ಶೈಕ್ಷಣಿಕ ಮತ್ತು ಸಾಮಾಜಿಕ ಸಮೀಕ್ಷೆಯ ಬಗ್ಗೆ ನಮ್ಮ ಎಲ್ಲ ವಕ್ಫ್ ಸಂಸ್ಥೆಗಳ ಪದಾಧಿಕಾರಿಗಳಿಗೆ ಒಂದು ಅರಿವು ಮೂಡಿಸುವಂಥ ಕಾರ್ಯಕ್ರಮವಾಗಿದೆ. ಇವರು ತಮ್ಮ ತಮ್ಮ ಎಲ್ಲಿ ಯಾವ್ಯಾವ ಊರ್ಲಿಂದ ಬಂದಿದ್ದಾರೆ ಅಲ್ಲಿ, ಇಲ್ಲಿ ರಾಮದುರ್ಗ ಪಟ್ಟಣದಲ್ಲಿದ್ದರೆ ತಮ್ಮ ತಮ್ಮ ವಾರ್ಡ್ನಲ್ಲಿ ನಮ್ಮ ಎಷ್ಟು ಮುಸ್ಲಿಂ ಸಮುದಾಯಗಳ ಮನೆಗಳಿರ್ತವೆ ಅದರಲ್ಲಿ ಸಮೀಕ್ಷೆಯಲ್ಲಿ ಯಾವ್ಯಾವ ಅಂಕಣಗಳನ್ನು ತುಂಬುವ ಬಗ್ಗೆ ಅವರಲ್ಲಿ ಅರಿವು ಮೂಡಿಸೋದು, ಯಾವ ಯಾರಿಗಾದರೂ ಏನಾದರೂ ಸಮಸ್ಯೆ ಅದರಲ್ಲಿ ತುಂಬರಲ್ಲಿ ಅವರಿಗೆ ತಿಳಿ ತಿಳಿಸಿ ಹೇಳೋದ್ರ ಬಗ್ಗೆ ಇದೊಂದು ಕಾರ್ಯಕ್ರಮ ಆಗಿದೆ. ಮತ್ತೊಂದು, ಈಗ ನಮ್ಮಲ್ಲಿ ವಕ್ಫ್ ಮಂಡಳಿಯಲ್ಲಿ ನೋಂದಣಿಯಾಗಿರುವಂಥ ಮಸೀದಿ, ದರ್ಗಾ, ಕಬ್ರಸ್ತಾನ್, ಈದ್ಗಾಗಳಾಗಿರಲಿ ಇವು ಆನ್ಲೈನ್ ಪೋರ್ಟಲಲ್ಲಿ ದಾಖಲಿಸುವುದು ಅವಶ್ಯಕವಾಗಿರುತ್ತದೆ. ಅದರ ಬಗ್ಗೆಯೂ ಸಹ ಇವತ್ತು ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅವರಿಗೆ ಎಲ್ಲ ತಮ್ಮ ಮಸೀದಿಗಳ, ದರ್ಗಾಗಳ ಲ್ಯಾಂಡ್ ರೆಕಾರ್ಡ್ಸ್ ಏನಿದ್ದಾವೆ ಅದನ್ನು ತಗೊಂಡು ಬಂದು ಅದು ಸಂಸ್ಥೆಯ ಹೆಸರಲ್ಲಿದೆಯೋ ಅಥವಾ ಯಾವುದಾದ್ರೂ ಹೆಸರಲ್ಲಿದೆಯೋ ಅದನ್ನು ಪರಿಶೀಲಿಸಿ ಸಂಸ್ಥೆಯ ಹೆಸರಲ್ಲಿದ್ದಂಥ ದಾಖಲೆಗಳನ್ನು ತಗೊಂಡು ಬಂದು ಅದು ಆನ್ಲೈನಲ್ಲಿ ಅಪ್ಲೋಡ್ ಮಾಡಬೇಕಂತೆ. ಅದರ ಬಗ್ಗೆ ಇವತ್ತು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಆಗಿತ್ತು.
ಸರ್, ಕೆಲವೊಂದು ಕಡೆ ಗೊಂದಲ ಸೃಷ್ಟಿಯಾಗಿದೆ, ಅದಕ್ಕೇನು ಯಾವ ಥರನಾಗಿ ತಾವು ನಿವಾರಣೆ ಕೊಡ್ತೀವಿ?
ಗೊಂದಲ ಅಂದರೆ ಏನು ಹೇಳಿ?
ಅಂದರೆ ಕೆಲವೊಬ್ಬರು ಮನೆಗಳಿಗೆ ಕೆ ಬಿ ಅವರು ಅವ್ರು ಸ್ಟಿಕ್ಕರ್ ಅಂಟಿಸಿಲ್ಲ, ಕೆಲವೊಬ್ಬರು ಮನೆಗೆ ಅಂಟಿಸಿದ್ದಾರೆ.
ಹಾಂ, ಹ್ಞೂ
ಅದಕ್ಕೆ ಯಾವ ಥರನಾಗಿ ತಾವು ಸರ್ವೆಕ್ಕೆ?
ಇದು ಅದು ಮೊನ್ನೆ ಹೇಳಿದ್ದಾರೆ, ಅದು ಯಾವ್ದು ಯಾವುದಾದ್ರೂ ಮನೆಗೆ ಯು ಎಚ್ ಐ ಡಿ ಅದು ಸ್ಟಿಕ್ಕರ್ ಅಂಟಿಸಿಲ್ಲ ಅಂದರೂ ಅದು ಆ್ಯಪಲ್ಲಿ ಅಪ್ಲಿಕೇಶನಲ್ಲಿ ಪ್ರಾವಿಷನ್ ಕೊಟ್ಟಿದ್ದಾರಂತೆ. ಅವರು ಹೊಸ U H I D create ಮಾಡಿ ಆ ಮನೆಯಲ್ಲಿರುವಂಥ ಎಸ್ ಒಂದೇ ಯು ಎಚ್ ಐ ಡಿ ಅಂಟಿಸಿ ಹೋಗಿದ್ರು. ಆ ಮನೆ ಆ ಮನೆಯಲ್ಲಿ ಎರಡು ಮೂರು ಕುಟುಂಬಗಳು ವಾಸಿಸುತ್ತಿದ್ದರೆ ಅದರದ್ದೆಲ್ಲ ಸರ್ವೆ ಮಾಡಲಿಕ್ಕೆ ಅದರಲ್ಲಿ ಅಪ್ಲಿಕೇಶನಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಹೇಳಿದರು.
ಸರ್, ಇನ್ನೊಂದು ವಿಷಯ ಪ್ರಸ್ತಾವನೆ ಮಾಡಿದ್ರು ತಾವು. ಇಲ್ಲಿ ರಾಮದುರ್ಗ ತಾಲೂಕಿನಲ್ಲಿ ಕೆಲವೊಬ್ಬರು ವಕ್ಫ್ ಅಧಿಕಾರಿಗಳನ್ನೇ ಕೆಲವೊಬ್ಬರು ಏಜೆಂಟ್ಗಳಿಗೆ ಸೃಷ್ಟಿ ಮಾಡಿದ್ದಾರೆ, ಏನು ಕಾರಣ?
ಇಲ್ಲ, ಆ ರೀತಿ ನಮ್ಗೆ ಯಾವುದೂ ಗಮನಕ್ಕೆ ಬಂದಿಲ್ಲ. ಆ ರೀತಿ ನಮ್ಮಲ್ಲಿ ನಮ್ಮ ಆಫೀಸಿಗೆ ಬರೋರು ಎಲ್ಲರೂ ಸಂಸ್ಥೆಯ ಪದಾಧಿಕಾರಿಗಳೇ ಬರ್ತಾರೆ. ಏಜೆಂಟ್ರದ್ದು ಯಾವುದೇ ವ್ಯವಸ್ಥೆ ನಮ್ಮಲ್ಲಿ ಇರುವುದಿಲ್ಲ.
ಈಗ ಕೇಳಿ ಕೇಳಿ ಬಂದಿದೆ ನಮಗೆ.
ಏ ನಮ್ಮಲ್ಲಿ ಆಫೀಸಿಗೆ ಎಲ್ಲರೂ ಸಂಸ್ಥೆ, ಯಾಕಂದರೆ ಅಲ್ಲಿ ಆಫೀಸಿಗೆ ಬಂದು ಅವರು ಸ್ವತಃ ಬಂದು ಮುಂದೆ ಕುಂತು ಸೀಲ್ ಸಿಗ್ನೇಚರ್ ಮಾಡಿ ನಮಗೆ ಕೊಟ್ಟು ಹೋಗ್ತಿರ್ತಾರೆ. ಅವರು ಮಿಡಲ್ ಮ್ಯಾನ್ ಬರೋದು ಏನು ಉದ್ಭವಿಸುವುದಿಲ್ಲ ಅಲ್ಲಿ.